ಏನ್ ಸೆಟಪ್? ಏಯ್, ಕರೆಕ್ಟ್ ಮಾತಾಡಿ ಫಸ್ಟ್, ಕರೆಕ್ಟ್ ಕರೆಕ್ಟ್ ಮಾತಾಡು.
People talk properly first.
ಏನ್ People talk? ಒಂದೊಂದು ಕಾಲ್ ಮಾಡು.
Fucking assholes.
ಏಯ್, ಕರೆಕ್ಟ್ ಕನ್ನಡ. ಏನ್ ಫಕ್ಕಿಂಗ್ ಗಿಕ್ಕಿಂಗ್ ಅಂದ್ರೆ ಗಾಜಲ್. ಏನ್ ಫಕ್ ಏನ್ ಮಾತಾಡ್ತಾರ?
I will say what about it.
Kannada ಮಾತಾಡು. ಏನ್ ಕನ್ನಡ ಮಾತಾಡು.
You talk.
ಏನ್ ಟಾಕು? ನೀನ್ ಎಲ್ಲಿರೋದು?
Shut up.
ಏನ್ ನಿನ್
I'll talk in any language I want. What the fuck will you do about it?
നമ്മുടെ
ನೋಡಿ.
ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ದಾಸರಹಳ್ಳಿಲಿ ಆಗಿರೋದು ಇನ್ಸಿಡೆಂಟ್. ಆಕ್ಚುಲಿ ಇಂಡಿಕೇಟರ್ ಹಾಕ್ಬಿಟ್ಟು ಲೆಫ್ಟ್ ಬರ್ತಾ ಇದೀವಿ. ಕೇರಳ ಗಾಡಿಯವರು, ಕೇರಳ ಗಾಡಿಲಿ ಒಂದು ಹುಡುಗ, ಒಂದು ಹುಡುಗಿ ಇದ್ರು.
ಅವ್ರು ಇಂಗ್ಲಿಷ್ ವರ್ಡ್ ಅಲ್ಲಿ ಆ ಮಾತಾಡೋ ಬಳಕೆ ನೋಡಿ. ಅವರು ಆ ಲೇಡಿ ಬರೋದ್ ಮಾತು ಬಳಕೆ ನೋಡಿ, ಆ ಮಾತು ಬಳಕೆ ನೋಡಿ.
ಕನ್ನಡ ಪರ ಅವ್ರ ತಂಗಿ ಮಾತಾಡಿದ್ದಕ್ಕೆ ಇವರು ಕ್ಷಮೆ ಕೇಳ್ತಾ ಇದ್ದಾರೆ. ಅವರು ಆ ಕನ್ನಡದ ಲ್ಯಾಂಗ್ವೇಜ್ ನ, ಕನ್ನಡ ಏನು ಭಾಷೆಗೆ ಇದು ಮಾಡಿದಾರ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದಾರೆ. ದಯವಿಟ್ಟು
I'm sorry. Uh, also on, on your behalf, I'm also sorry.
Your sister.
Yeah, your sister, I'm also sorry.
I will say Kannada.
ಕನ್ನಡದಲ್ಲಿ ಇನ್ಮೇಲೆ ತಪ್ಪಾಗಲ್ಲ.
ತಪ್ಪಾಗಲ್ಲ.
ತಪ್ಪಾಗಲ್ಲ, ಕ್ಷಮಿಸ್ಬಿಡಿ.
ಕ್ಷಮಿಸ್ಬಿಡಿ.
ತಪ್ಪಾಗಲ್ಲ ಹೇಳು, ತಪ್ಪಾಗಲ್ಲ.
Kannada ತಪ್ಪಾಗಲ್ಲ.
ತಪ್ಪಾಗಲ್ಲ. ಕನ್ನಡ ಕಲಿತೀನಿ, ಕನ್ನಡ ಗೌರವ ಕೊಡ್ತೀನಿ, ಕನ್ನಡವನ್ನು ಬೆಳೆಸ್ತೀನಿ. ಜೈ ಕರ್ನಾಟಕ.
Thank you.
ಏನ್ ಸೆಟಪ್? ಏಯ್, ಕರೆಕ್ಟ್ ಮಾತಾಡಿ ಫಸ್ಟ್, ಕರೆಕ್ಟ್ ಕರೆಕ್ಟ್ ಮಾತಾಡು.
People talk properly first.
ಏನ್ People talk? ಒಂದೊಂದು ಕಾಲ್ ಮಾಡು.
Fucking assholes.
ಏಯ್, ಕರೆಕ್ಟ್ ಕನ್ನಡ. ಏನ್ ಫಕ್ಕಿಂಗ್ ಗಿಕ್ಕಿಂಗ್ ಅಂದ್ರೆ ಗಾಜಲ್. ಏನ್ ಫಕ್ ಏನ್ ಮಾತಾಡ್ತಾರ?
I will say what about it.
Kannada ಮಾತಾಡು. ಏನ್ ಕನ್ನಡ ಮಾತಾಡು.
You talk.
ಏನ್ ಟಾಕು? ನೀನ್ ಎಲ್ಲಿರೋದು?
Shut up.
ಏನ್ ನಿನ್
I'll talk in any language I want. What the fuck will you do about it?
നമ്മുടെ
ನೋಡಿ.
ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ದಾಸರಹಳ್ಳಿಲಿ ಆಗಿರೋದು ಇನ್ಸಿಡೆಂಟ್. ಆಕ್ಚುಲಿ ಇಂಡಿಕೇಟರ್ ಹಾಕ್ಬಿಟ್ಟು ಲೆಫ್ಟ್ ಬರ್ತಾ ಇದೀವಿ. ಕೇರಳ ಗಾಡಿಯವರು, ಕೇರಳ ಗಾಡಿಲಿ ಒಂದು ಹುಡುಗ, ಒಂದು ಹುಡುಗಿ ಇದ್ರು.
ಅವ್ರು ಇಂಗ್ಲಿಷ್ ವರ್ಡ್ ಅಲ್ಲಿ ಆ ಮಾತಾಡೋ ಬಳಕೆ ನೋಡಿ. ಅವರು ಆ ಲೇಡಿ ಬರೋದ್ ಮಾತು ಬಳಕೆ ನೋಡಿ, ಆ ಮಾತು ಬಳಕೆ ನೋಡಿ.
ಕನ್ನಡ ಪರ ಅವ್ರ ತಂಗಿ ಮಾತಾಡಿದ್ದಕ್ಕೆ ಇವರು ಕ್ಷಮೆ ಕೇಳ್ತಾ ಇದ್ದಾರೆ. ಅವರು ಆ ಕನ್ನಡದ ಲ್ಯಾಂಗ್ವೇಜ್ ನ, ಕನ್ನಡ ಏನು ಭಾಷೆಗೆ ಇದು ಮಾಡಿದಾರ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದಾರೆ. ದಯವಿಟ್ಟು
I'm sorry. Uh, also on, on your behalf, I'm also sorry.
On behalf of
Your sister.
Yeah, your sister, I'm also sorry.
I will say Kannada.
ಕನ್ನಡದಲ್ಲಿ ಇನ್ಮೇಲೆ ತಪ್ಪಾಗಲ್ಲ.
ತಪ್ಪಾಗಲ್ಲ.
ತಪ್ಪಾಗಲ್ಲ, ಕ್ಷಮಿಸ್ಬಿಡಿ.
ಕ್ಷಮಿಸ್ಬಿಡಿ.
ತಪ್ಪಾಗಲ್ಲ ಹೇಳು, ತಪ್ಪಾಗಲ್ಲ.
Kannada ತಪ್ಪಾಗಲ್ಲ.
ತಪ್ಪಾಗಲ್ಲ. ಕನ್ನಡ ಕಲಿತೀನಿ, ಕನ್ನಡಕ್ಕೆ ಗೌರವ ಕೊಡ್ತೀನಿ, ಕನ್ನಡವನ್ನು ಬೆಳೆಸ್ತೀನಿ. ಜೈ ಕರ್ನಾಟಕ.
Thank you.
ಏನ್ ಸೆಟಪ್? ಏಯ್, ಕನ್ನಡ ಮಾತಾಡಿ ಫಸ್ಟ್. ಕನ್ನಡ ಕನ್ನಡ ಮಾತಾಡು.
What is? You people talk properly first.
ಏನ್ People talk ಒಂದೊಂದು ಕಾಲ್ ಮಾಡು.
Fucking assholes.
ಏಯ್, ಕನ್ನಡ ಕನ್ನಡ ಏನ್ ಫಕಿಂಗ್ ಗಿಕ್ಕಿಂಗ್ ಅಂದ್ರೆ ಗಾಜನ್ ಏನ್ ಫಕ್ ಏನ್ ಮಾತಾಡ್ತಿರೋದು?
I will say what you do about it.
Kannada ಮಾತಾಡು. ಏನ್ ಕನ್ನಡ ಮಾತಾಡು?
You talk. What?
ಏನ್ ಟಾಕು? ನೀನ್ ಎಲ್ಲಿರೋದು?
Shut up.
ಏನ್ ಎಲ್ಲಿ?
I will talk in any language I want. What the fuck will you do about it?
നമ്മുടെ
ನೋಡಿ.
ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ದಾಸರಹಳ್ಳಿಲಿ ಆಗಿರೋದು ಇನ್ಸಿಡೆಂಟ್. ಆಕ್ಚುಲಿ ಇಂಡಿಕೇಟರ್ ಹಾಕ್ಬಿಟ್ಟು ಲೆಫ್ಟ್ ಬರ್ತಾ ಇದೀವಿ. ಕೇರಳ ಗಾಡಿಯವರು, ಕೇರಳ ಗಾಡಿಲಿ ಒಂದು ಹುಡುಗ ಒಂದು ಹುಡುಗಿ ಇತ್ತು.
ಅವ್ರ ಇಂಗ್ಲಿಷ್ ವರ್ಡ್ ಅಲ್ಲಿ ಆ ಮಾತಾಡೋ ಬಳಕೆ ನೋಡಿ. ಅವರು ಆ ಲೇಡಿ ಬರೋದ್ ಮಾತು ಬಳಕೆ ನೋಡಿ, ಆ ಮಾತು ಬಳಕೆ ನೋಡಿ.
ಕನ್ನಡ ಪರ ಅವ್ರ ತಂಗಿ ಮಾತಾಡಿದ್ದಕ್ಕೆ ಇವರು ಕ್ಷಮೆ ಕೇಳ್ತಾ ಇದ್ದಾರೆ. ಅವರು ಆ ಕನ್ನಡದ ಲ್ಯಾಂಗ್ವೇಜ್ ನ, ಕನ್ನಡ ಏನು ಭಾಷೆಗೆ ಇದು ಮಾಡಿದಾರ ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದಾರೆ.
ಕ್ಷಮೆ ಕೇಳ್ತಾ ಇದ್ದಾರೆ.
ದಯವಿಟ್ಟು ಹೇಳಿ brother,
I am sorry. Uh, Also on on your behalf I'm also sorry.
On behalf of
your sister.
Yeah, your sister, I'm also sorry.
I will say Kannada.
ಕನ್ನಡದಲ್ಲಿ ಹೇಳು, ಇನ್ಮೇಲೆ ತಪ್ಪಾಗಲ್ಲ, ತಪ್ಪಾಗಲ್ಲ, ಕ್ಷಮಿಸ್ಬಿಡಿ.
ತಪ್ಪಾಗಲ್ಲ, ಕ್ಷಮಿಸ್ಬಿಡಿ. Just in
ತಪ್ಪಾಗಲ್ಲ ಹೇಳು, ತಪ್ಪಾಗಲ್ಲ, ತಪ್ಪಾಗಲ್ಲ.
Kannada ತಪ್ಪಾಗಲ್ಲ.
ಕನ್ನಡ ಕಲಿತೀನಿ, ಕನ್ನಡಕ್ಕೆ ಗೌರವ ಕೊಡ್ತೀನಿ, ಕನ್ನಡವನ್ನು ಬೆಳೆಸ್ತೀನಿ. ಜೈ ಕರ್ನಾಟಕ.
thank you.